ನೀವು ದಿಯಾಲ್ ನನ್ನ ಹೀರೋ ಅಂತ ಕನ್ಸಿಡರ್ ಮಾಡಲ್ಲ ಅಂದ್ರೆ
ನೀವೇ ಹೇಳಿದ್ದು ನಿಮ್ಮಿಬ್ರು ಕಾನ್ವರ್ಸೇಷನ್, ಅದಕ್ಕೆ ನಾನು ಹಿಂಗ್ ಬಂದೆ.
ಇರ್ಲಿ, ಪರವಾಗಿಲ್ಲ. ಹೊಟ್ಟೆ ಬರ್ಸೋದು ಈಸಿ, ಕರಗಿಸೋದು ಕಷ್ಟ. I mean ಬೊಜ್ಜು ಬೆಳೆಸ್ಕೊಳ್ಳೋದು ಈಸಿ ಅಂತ ಹೇಳಿದೆ, ಆಮೇಲೆ ಬೇರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ.
ಲಿಸರ್ಡ್ ಅಂದ್ರೆ ತುಂಬಾ ಭಯ. ಇದು ಲೈಫ್ ಸೈಜ್ ಲಿಸರ್ಡ್.
ನನ್ನ ಬಿಟ್ಟು ಹೋಗ್ಬೇಡ ಮರ್ಸಿ.
ನೀನ್ ನನ್ ಮಾವೇನ ಮಗ ಅಂತ ಹೇಳಿಕ್ಕೆ ನಾಚಿಕೆ ಆಗ್ತಿದೆ ಸುರೇಶ.
ಯಾರು ಹೆಚ್ಚು ಪ್ರೀತಿಸ್ತಾರೆ, ಹೊರಗೆ ಬರೋದಕ್ಕೆ ಕೆಲವ್ರಿಗೆ ಹೆಚ್ಚು ಸಮಯ ಆಗ್ಬೋದು, ಕೆಲವ್ರಿಗೆ ಕಮ್ಮಿ ಸಮಯ ಆಗ್ಬೋದು.
ಅವಳು ಅಳ್ತಾ ಇದ್ದಾಳೆ ಸರ್. ಅವಳು ಅಳೋದನ್ನ ನಾನು ಯಾವತ್ತೂ ನೋಡಿರ್ಲಿಲ್ಲ.
ಪ್ರಪೋಸ್ ಮಾಡಿ ಲವ್ ಇರೋರು ಸಿನಿಮಾಗೆ ಹೋಗ್ಬೋದು, ಪ್ರಪೋಸ್ ಮಾಡಿ ಒಪ್ಕೊಳ್ಳದೆ ಇರೋರು ಸಿನಿಮಾಗೆ ಹೋಗ್ಬೋದು, ಪ್ರಪೋಸ್ ಲವ್ ಆಗಿ ಬ್ರೇಕಪ್ ಆಗಿರೋರು ಸಿನಿಮಾಗೆ ಹೋಗ್ಬೋದು, ಅಥವಾ ಈಗ ಪ್ಯಾಚಪ್ ಅಂತ ಏನೋ ಒಂದು ಕೇಳ್ಪಟ್ಟೆ ಮೊನ್ನೆಯಿಂದ, ಅದೊಂದು ಪೀರಿಯಡ್ ಅಂತೆ ಅದು ಇವಾಗ.
ಅಬ್ಬಾ, ಜೀವನ ಹಾಳಾಗೋಯ್ತಬ್ಬ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ KTM ಅನ್ನೋ ಒಂದು ಬೈಕ್ ಯಾರಿಗೆ ತಾನೇ ಇಷ್ಟ ಇಲ್ಲ? ಹುಡುಗರು ಕೂಡ ಇಷ್ಟ ಆಗುತ್ತೆ, ಹುಡುಗರು ಕೂಡ ಇಷ್ಟ ಆಗುತ್ತೆ. ಸೊ KTM ಅಂತ ಒಂದು ಸಿನಿಮಾನೇ ಬಂದಾಗ ಸಿನಿಮಾ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ಏನಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ, KTM film team ಸದ್ಯಕ್ಕೆ ನನ್ನ ಜೊತೆ ಇದ್ದಾರೆ. ಹೀರೋ ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಇಬ್ರು ಹೀರೋಯಿನ್ ಇದ್ದಾರೆ, ಮಾತಾಡ್ಸೋಣ. ಫಸ್ಟ್ welcome ಮಾಡ್ತೀನಿ. ಹಾಯ್ ನಮಸ್ತೆ, ಹೇಗಿದ್ದೀರಾ? ಹೇಗಿದ್ದೀರಾ?
ಚೆನ್ನಾಗಿದೆ.
ಹೇಗಿದ್ದೀರಾ? ಎಸ್, KTM ನಾನು ಫಸ್ಟ್ ಹೇಳಿದೆ, KTM bike ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಕ್ರೇಜ್, ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ. ನೀವು ಎಷ್ಟೋ ಜನ ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಕೆಲವೊಂದು ಇನ್ಸ್ಟಾ ಬೈನಲ್ಲಿ KTM lover ಅಂತೆಲ್ಲ ಹಾಕೊಂಡಿರ್ತಾರೆ. ಸೊ ಅದೇ KTM ಅಂತ ಒಂದು ಸಿನಿಮಾ ಬರ್ತಾ ಇದೆ. ಫಸ್ಟ್ ಆಫ್ ಆಲ್ ನಿಮ್ಮಿಂದನೇ ಶುರು ಮಾಡ್ಬಿಡ್ತೀನಿ. KTM cinema title ಯಾಕೆ?
ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಏನೋ ಉದ್ದೇಶಪೂರ್ವಕವಾಗಿ ಈ ಬೈಕ್ ಚೆನ್ನಾಗಾಗಿದೆ, ಸೊ ಹಾಗಾಗಿ ಇದನ್ನು ಇಟ್ಕೊಂಡ್ಬಿಟ್ರೆ ಸಿನಿಮಾ ರೀಚ್ ಆಗುತ್ತೆ, ಆ ಕಾರಣಕ್ಕಂತೂ ಖಂಡಿತ ಅಲ್ಲ. ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ನಾವು KTM ಅನ್ನೋದು ಹೆಸರಿಟ್ಟಿದ್ದೀವಿ ಅಂತ. ಅದು one of the major part ಸಿನಿಮಾದಲ್ಲಿ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿದ್ರೆ ಡೆಫಿನೆಟ್ಲಿ ಗೊತ್ತಾಗುತ್ತೆ, ಅದೇ ಗೊತ್ತಾಗುತ್ತೆ. ನೀವು ಸಿನಿಮಾದಲ್ಲೇ ಒಳಗೆ ಒಂದು ಪಾಯಿಂಟ್ ಇದೆ, ಈ ಟೈಟಲ್ ಯಾಕೆ ಅನ್ನೋ ಅಂತ ಒಂದಿದು ಸಿನಿಮಾದ ಒಳಗೆ ಇದೆ. ಸೊ ಹಾಗಾಗಿ ನಿಮ್ಗೆ ಸಿನಿಮಾ ಬಂದು ನೋಡುವಾಗ ಅಲ್ಲಿ ಬಂದು ಕೂತು ನೋಡ್ತಿರ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾವು ಈ ಪರ್ಟಿಕ್ಯುಲರ್ ಹೆಸರನ್ನೇ ಆಯ್ಕೆ ಮಾಡ್ಕೊಂಡ್ವಿ. ಆ್ಯಂಡ್ ಸಿನಿಮಾ ನೋಡಿದ್ಮೇಲೆ ಮೋಸ್ಟ್ಲಿ ನಿಮ್ಗೆ ಅನ್ನಿಸ್ಬೋದು ಇದಕ್ಕಿಂತ ಬೆಟರ್ ನೇಮ್ ಈ ಸಿನಿಮಾಗೆ ಸೂಟ್ ಆಗ್ತಿರ್ಲಿಲ್ಲ. ಅದೇ KTM. S.
And ನಿಮಗೆ ಸೊ ಹಿಂದೆ ಬಾಂಡ್ ರವಿ, ಸೊ ಆ ಟೈಮಲ್ಲಿ ಸಿಕ್ಕಿದ್ವಿ, ಮಾತಾಡಿದ್ವಿ. ಸೊ ಈಗ KTM ಮೂಲಕ ಮತ್ತೊಮ್ಮೆ ಬರ್ತಾ ಇದ್ದೀರಾ. KTM ನಿಮ್ಮ ಮೂರನೇ ಸಿನಿಮಾ ಹೆಂಗ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ತುಂಬಾ ಟೈಮಿಂದ ಅದೇ ನಾವು ವೇಟ್ ಮಾಡ್ತಿದ್ವಿ ರಿಲೀಸ್ ಆಗಬೇಕು ಅಂತ. ಸೊ ಒಂದು ಲವರ್ಸ್ ವೀಕಲ್ಲೇ <laughs> I think release ಆಗ್ತಿದೆ. ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ. ಸೊ ಇದಕ್ಕಿಂತ ಪರ್ಫೆಕ್ಟ್ ಟೈಮ್ ಇರಲ್ಲ ಬಹುಶಃ. ಸೊ ಅದೇ ಎಲ್ಲ ಇದಕ್ಕೂ ಪರ್ಫೆಕ್ಟ್ ಟೈಮ್ ಬರಬೇಕಲ್ವಾ. So I think it's perfect not just ಆಡಿಯನ್ಸ್ಗೆ.
ಯಾ, ಆಡಿಯನ್ಸ್ಗೆ ಇಷ್ಟ ಆದರೆ ಎಲ್ಲ everything will be fine.
Yes sir. And ನಿಮಗೂ ಕೂಡ ಸೆಕೆಂಡ್ ಸಿನಿಮಾ KTM.
ಹೌದು.
So KTM ಮೂಲಕ ಝೀ ಅಂತ ಬರ್ತಾ ಇದ್ದೀರಾ ಎರಡನೇ ಸಿನಿಮಾದಲ್ಲಿ,
ಇಲ್ಲ, ನಂಗೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ತುಂಬ ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ ಸಿನಿಮಾ ರಿಲೀಸ್ ಆಗೋಕ್ಕೆ. So yeah, just ready to see what happen.
And ಇಬ್ರು ಬ್ಯೂಟಿಫುಲ್ ಆಗಿರೋ ಹೀರೋಯಿನ್ ಇದ್ದಾರೆ, ಒಬ್ಬ ಹೀರೋ ಅಂತ ಅಂದ್ರೆ it's triangle love story ಅನ್ನೋದು ಗೊತ್ತಾಗುತ್ತೆ. ಅಂಡ್ ಟೀಸರಲ್ಲೂ ಕೂಡ ನಾವು ನೋಡಿದ್ದೀವಿ ಟ್ರಯಾಂಗಲ್ ಲವ್ ಸ್ಟೋರಿ. ಅಂಡ್ ನಿಮ್ಮ ಒಂದು ಆ ಯಂಗಾಗಿದ್ದಾಗ ವಿತೌಟ್ ಬಿಯರ್ಡ್, ಮೀಸೆ ಇಲ್ಲಿರೋದು, ಆ ಲುಕ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದ್ಮೇಲೆ ಈ ಲುಕ್ಕಲ್ಲಿ ಕಾಣಿಸ್ಕೊತೀರಾ, ಆಮೇಲೆ ಇನ್ನೂ ಹೆವಿ ಕಾಣಿಸ್ಕೊಳ್ತಾ ಇದೆ. ಹೆಂಗೆ ಎಷ್ಟೆಷ್ಟು ಟೈಮ್ ತಗೊಂಡ್ರಿ ಒಂದೊಂದು ಲುಕ್ಕಿಗೆ ಅಂತ?
ಸಾಕಷ್ಟು ಟೈಮ್ ಆಯಿತು. ಯಾಕಂದರೆ ಚಿಕ್ಕ ಹುಡುಗನ ಥರ ಕಾಣಿಸ್ಬೇಕು ಅಂದ ತಕ್ಷಣ ಶೇವ್ ಮಾಡ್ಕೊಂಬಂದರೆ ಆಗೋದಿಲ್ಲ. ಅದಕ್ಕೆ ಅದರದೇ ಆದ ಪ್ರಿಪ್ರೇಷನ್ಸ್ ಇರುತ್ತೆ. ಒಂದು 8 ಕಿಲೋಸ್ ತನಕ ನಾನು ಲೂಸ್ ಮಾಡಿದ್ದೆ ಈ ಚಿಕ್ಕ ಹುಡುಗನ ರೋಲ್ ಮಾಡೋದಕ್ಕೆ. ಮತ್ತು ನಾನು 74 ಇದ್ದೆ, ಆಲ್ಮೋಸ್ಟ್ ಒಂದು 66 ಅಲ್ಲಿಗೆ ಬಂದಿದ್ದೆ ಈ ಪರ್ಟಿಕ್ಯುಲರ್ ಈ ರೋಲ್ ಮಾಡಬೇಕಾದ್ರೆ.
ಎಷ್ಟಿದ್ರಿ, ಎಷ್ಟು ಕಡಿಮೆ ಆಯ್ತು?
ಮತ್ತು ನಾವು ಬ್ರೇಕ್ ತೊಗೊಂಡು ಗಡ್ಡದ ಪೋರ್ಷನ್ ಇತ್ತು, ಅಷ್ಟು ಅದನ್ನು ಮಾಡ್ಕೊಂಡು ಆಮೇಲೆ ಈ ಲುಕ್ಕಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಅದ್ರ ಮಧ್ಯೆ ಏನಾಯಿತು, ಲಾಕ್ಡೌನ್ ಕೂಡ ಆಯಿತು. ಸೊ ಹಾಗಾಗಿ ಒಂದು 7 ಮಂತ್ಸ್ ಗಡ್ಡ ಬಿಟ್ಟಿದ್ದೆ. ಒಂಚೂರು ಟಮ್ಮಿ ಬೇಕಿತ್ತು, because of ಕ್ಯಾರೆಕ್ಟರೈಸೇಷನ್ದು ಒಂದಿಷ್ಟು ಇದು ಬೇಕಿತ್ತು. ಅಲ್ಲೊಂದು 6-7 ತಿಂಗಳು ಮತ್ತೆ ಗ್ಯಾಪ್ ತೊಗೊಂಡು ಮತ್ತೆ ವಾಪಸ್ಸು ಗಡ್ಡದ ಪೋರ್ಷನ್ ಎಲ್ಲ ಶೂಟ್ ಮಾಡಿದ್ವಿ. ಅದಾದಮೇಲೆ ಈ ಲುಕ್ಕಿಗೆ ಬಂದ್ವಿ. ಈ ಲುಕ್ಕಿಗೆ ಬಂದಾಗ ಮತ್ತೆ I should look like college guy. So ಅಲ್ಲಿ ಒಂದಿಷ್ಟು ಪ್ರಿಪ್ರೇಷನ್ಸ್ ಆಯಿತು.
ಹೊಟ್ಟೆ ಕಲಿಸ್ಬೇಕು
ಬಂದಿದ್ದು ಹೊಟ್ಟೆ ಕರಗಿಸ್ಬೇಕು, ಮತ್ತೆ ಹೊಟ್ಟೆ ಬರ್ಸೋದು ಈಸಿ, ಕರಗಿಸೋದು ಕಷ್ಟ. I mean ಬೊಜ್ಜು ಬೆಳೆಸ್ಕೊಳ್ಳೋದು ಈಸಿ ಅಂತ ಹೇಳಿದೆ, ಆಮೇಲೆ ಬೇರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೊ ಕರಗಿಸ್ಬೇಕಾಗಿತ್ತು. ಅದಾದಮೇಲೆ ಮತ್ತೆ ನಮ್ಮ ಕಾಲೇಜ್ ಸಮಸ್ಯೆ ಆಯಿತು. ಏನಾಗುತ್ತೆ ಇವಾಗ ಕಾಲೇಜ್ ಸ್ಟೋರಿ ಮಾಡಬೇಕು ಅಂತಂತ ಹೊರಟಾಗ ಕಾಲೇಜ್ಗಳು ಸಿಗೋದು ಕಷ್ಟ.
ಕಾಲೇಜಲ್ಲಿ ಲೊಕೇಶನ್.
ಹಾಂ, ಯಾಕಂದರೆ ಅಲ್ಲಿರೋ ಸ್ಟೂಡೆಂಟ್ಸಿಗೆ ತೊಂದರೆ ಆಗುತ್ತೆ. ಆಮೇಲೆ ನಾವು ರಜೆಗಳ ದಿನಗಳಲ್ಲಿ ಶೂಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇವ್ರ ಡೇಟ್ಸ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ, ಎಲ್ರದ್ದು ಆರ್ಟಿಸ್ಟ್ಗಳ ಡೇಟ್ಸ್ಗಳನ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ.
ಕರೆಕ್ಟ್.
ಅಲ್ಲೊಂದಿಷ್ಟು ಸಮಸ್ಯೆಗಳಾದವು. ಯಾಕಂದರೆ ಕೋವಿಡ್ ಆದಮೇಲೆ ಒಂದಿಷ್ಟು ನಮಗೆ ಗೊತ್ತಿಲ್ಲದೆ ಇರೋದಂಥ ಬದಲಾವಣೆಗಳಾಗೋಯ್ತು. ರೂಲ್ಸ್ ಆಗಿರ್ಬೋದು, ಕಾಲೇಜ್ ರೂಲ್ಸ್ಗಳಾಗಿರ್ಬೋದು, ಆ ಥರದ ವಿಷಯಗಳಲ್ಲಿ. ಬಟ್ ನಮಗೆ ಕಾಲೇಜ್ ಸಿಕ್ತು. ಅದಾದಮೇಲೆ ಒಂದು 25 ಡೇಸ್ ಅಲ್ಲಿ ಪರ್ಮಿಷನ್ ಸಿಕ್ತು, ಅಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಒಂದಿಷ್ಟು ನೋಡಿಕೊಂಡು ಪ್ಯಾಚ್ ವರ್ಕ್ ಆಗಬೇಕು ಅಂತ ಆಯಿತು. ಪ್ಯಾಚ್ ವರ್ಕ್ ಶೂಟ್ ಮಾಡಿದ್ವಿ. ಅಂದರೆ ಒಂದು 2-2.5 ವರ್ಷ ನಾವು ಶೂಟ್ ಮಾಡಿದ್ದೀವಿ. ಅಂದರೆ ಬೇರೆ ಕಾರಣಗಳಿಂದಲ್ಲ, ಆ ಕಥೆ ಡಿಮ್ಯಾಂಡ್ ಮಾಡ್ತಾ ಇತ್ತು. ಕೆಲವು ಕಥೆ ನಾವು ಹೋಗಿ ಶೂಟ್ ಮಾಡ್ಕೊಂಡು ಬರ್ತೀವಿ, ಆ ಥರ ಸಿನಿಮಾನೂ ಮಾಡಿದ್ದೀನಿ ನಾನು. ಇವಾಗ ಹೋಗಿ ಒಂದು 45 ಡೇಸ್ 50 ಡೇಸ್ ಶೂಟ್ ಮಾಡಿಕೊಂಡು ಮುಗಿಸ್ಕೊಂಡು ಬರುವಂಥ ಕಥೆಗಳು ಇರ್ತವೆ. ಪರ್ಟಿಕ್ಯುಲರ್ಲಿ ಈ ಥರ ಕಥೆಗಳು ಬಂದಾಗ ಏನಾಗುತ್ತೆ, ಇದಕ್ಕೆ ಇದ್ರದ್ದೇ ಆದ ಟೈಮ್ ಬೇಕಾಗುತ್ತೆ. ಟೈಮ್ ಕೊಟ್ಟು ಮಾಡಿದಾಗಲೇ ಈ ಕತೆ ವಿಭಿನ್ನ ಅಂತ ಅನ್ಸ್ಕೊಳ್ಳೋದು. ಸೊ ಹಾಗಾಗಿ ಒಂದು 2.5-3 ವರ್ಷದ ಕಾಲ ನಾವು ಶೂಟ್ ಮಾಡಿದ್ದೀವಿ ಈ ಸಿನಿಮಾನ. ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಶೂಟ್ ಮಾಡಿದಂಥ ಸಿನಿಮಾ. ಸಾಕಷ್ಟು ಪ್ರಿಪ್ರೇಷನ್ಸ್ ಇತ್ತು. ಗಡ್ಡ ಬ್ಲಾಕ್ ಮಾಡಬೇಕಾದ್ರೂ ಕೂಡ ಅಲ್ಲಿ ಆಲ್ಕೋಹಾಲಿಕ್ ಪಾತ್ರ ಮಾಡ್ತಾ ಇದ್ದೆ ನಾನು. ಒಂದು ಬಾರ್ಗೆ ಹೋಗಿ ಕೂತಿದ್ದೆ ಪ್ರತಿದಿನ. ಹೋಗಿ ಒಂದು ರಾತ್ರಿ ಬಾರಲ್ಲಿ ಕೂತ್ಕೊಂಡು, ನಮ್ಮ ಕಲಾಸಿಪಾಳ್ಯದಲ್ಲಿ ಒಂದು ಲೋಕಲ್ ಬಾರ್ ಇದೆ,
ಕ್ಯಾರೆಕ್ಟರ್ ಅಲ್ಲ,
ಇಲ್ಲ ನಿಜವಾಗ್ಲೂ ಹೋಗಿ ಕೂತ್ಕೋತಿದ್ದೆ.
ರಿಯಲ್ ಆಗ
ಶೂಟಿಂಗ್ ಬರೋಕ್ಕೆ ಹೋಗೋಕ್ಕಿಂತ ಮುಂಚೆ ಲಾಕ್ಡೌನ್ ಆಗಿತ್ತು, ಲಾಕ್ಡೌನ್ ಆಗಿ ಓಪನ್ ಆಗಿತ್ತು, ಹಾರ್ಡ್ ಕೋರ್ ಕುಡ್ಕೋಬೇಕಿತ್ತು.
ಡೆಫಿನೆಟ್ಲಿ ಅದೇ ಹೇಳಿದ್ನಲ್ಲ ಆಗಲೇ, ಗಡ್ಡ ಬೋಳ್ಸ್ಕೊಂಡ ತಕ್ಷಣ, ಗಡ್ಡ ಶೇವ್ ಮಾಡಿ ಬಂದು ಕೂತ ತಕ್ಷಣ ಚಿಕ್ಕ ಹುಡುಗ ಆಗೋಕ್ಕಾಗಲ್ಲ. ಅದಕ್ಕೆ ಒಂದು ಮ್ಯಾನರಿಸಮ್ಗಳಿರುತ್ತೆ. ಆಮೇಲೆ ಕೆಲವು ಸೂಕ್ಷ್ಮವಾಗಿ ನೋಡಬೇಕಾಗುತ್ತೆ ಕೆಲವೊಂದನ್ನು. ನಾವು ಆ ಏಜ್ನ ದಾಟ್ಕೊಂಡು ಬಂದಿದ್ರು ಕೂಡ ಆ ಸೂಕ್ಷ್ಮಗಳನ್ನ ಆವಾಗ ಗೊತ್ತಿರೋದಿಲ್ಲ ಅದು. ಈ ವಾಪಸ್ಸು ಆ ಏಜಿನ ಹುಡುಗರ ಜೊತೆ ಒಂಚೂರು ಕಾಲ ಸಮಯ ಕಳೆದಾಗ, ಆಮೇಲೆ ಈ ಕುಡ್ಕನ್ ಕ್ಯಾರೆಕ್ಟರ್ ಮಾಡುವಾಗ ನನಗೆ ಯಾರೋ ಹೇಳಿದ್ರು, ಅಲ್ಲಿ ತುಂಬ ಡಿಸೈನ್ ಡಿಸೈನ್ ಆಗಿರೋರು ಸಿಗ್ತಾರೆ, ಅಲ್ಲಿ ಹೋಗಿ ಬೇರೆ ಕ್ಯಾರೆಕ್ಟರೈಸೇಷನ್ ಸಿಗುತ್ತೆ ಅಂತ.
ಹುಡುಗರು ಸಿಗ್ತಾರೆ ಅಂತ.
ಸೊ ಅಲ್ಲಿ ಹೋಗಿ ಪ್ರತಿದಿನ ಕೂರ್ತಾ ಇದ್ದೆ ನಾನು ರಾತ್ರಿ. ಸುಮ್ಮನೆ ನನ್ನ ಫ್ರೆಂಡ್ಸ್ನ ಕರ್ಕೊಂಡು ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಒಂದಿಷ್ಟು ಅಬ್ಸರ್ವ್ ಮಾಡಿಕೊಂಡು ಈ ಥರದ್ದು ಒಂದಿಷ್ಟು ಸಾಕಷ್ಟು ಪ್ರಿಪ್ರೇಷನ್ಸ್ ಆಗಿದೆ ಸಿನಿಮಾಗೆ,
ಒಟ್ನಲ್ಲಿ ಕಲಾಸಿಪಾಳ್ಯ ಅನುಭವ ಎಲ್ಲ ಆಗಿದೆ.
ಭಾಳಷ್ಟಾಗಿದೆ.
<laughs> ಎಸ್, ಅಂಡ್ ನಿಮಗೆ ಟೀಸರಲ್ಲಿ ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಗಿದ್ದು, ಸೊ ಇವ್ರು ಹೆಂಗಾಗಿದ್ದಾಗ ಸೊ ನಿಮ್ಮಿಬ್ಬರದ್ದು ಒಂದು ಕಾಂಬಿನೇಷನ್ ಬರುತ್ತೆ ಅಂತ ಒಂದು ಒಳ್ಳೆ ಬ್ಯೂಟಿಫುಲ್ ಸಾಂಗ್ ಕೂಡ ನೋಡಿದೆ. ಸೊ ಹೆಂಗಿತ್ತು ಆ ಒಂದು ಟೈಮ್?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ತುಂಬ ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ವಿ. Kundapura, Udupi, Karkala, very beautiful locations.
Karkala
ಮತ್ತು ನನಗೇನಿಲ್ಲ, ನಾನು ಬರೀ ಸ್ಮೈಲ್ ಮಾಡ್ತಾ ಹೋಗ್ತಿರ್ಬೇಕು, ಎಲ್ಲ ಇವರೇ ಮಾಡ್ತಿದ್ರು. ಸೊ
ಬ್ಯೂಟಿಫುಲ್ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ, ಬಟ್ ಅಲ್ಲೂ ಸಾಕಷ್ಟು ಚಾಲೆಂಜಸ್ ಇತ್ತು. ಯಾಕಂದರೆ ನಮಗೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಶೂಟ್ ಮಾಡಬೇಕಿತ್ತು. ಪಾಪ ನಮಗಿಂತ ಇವ್ರಿಗೆ ಕಷ್ಟ ಆಗುತ್ತೆ, ಯಾಕಂದರೆ ಅಲ್ಲಿ ಒಂದು ಕಾಸ್ಟ್ಯೂಮ್ ಚೇಂಜ್ ಆಗಿರ್ಬೋದು ಇಲ್ವಾ?
ಇಲ್ಲ, ನನಗೆ ಓನ್ಲಿ ಥಿಂಗ್ ನನಗೆ ಶಾಕ್ ಅಂತ ಏನು ಅನ್ಸ್ತಂದ್ರೆ, ನಾನು ಲೈಫಲ್ಲಿ ಹುಡ ನೋಡಿರಲಿಲ್ಲ. ಹುಡನೇ ಹುಡ
ಉಡ ಉಡ ಉಡ
ಉಡಾ ಓಕೆ ಓಕೆ ಉಡಾ.
ಸಾರಿ. ಸೊ ನನಗೆ ಲಿಸರ್ಡ್ ಅಂದರೆ ತುಂಬ ಭಯ. ಇದು ಲೈಫ್ ಸೈಜ್ ಲಿಸರ್ಡ್. ನಾನು ಏನದು ಅಂತ ನನಗೆ I could not believe my eyes, ಇಷ್ಟು ದೊಡ್ಡದು ಏನು ಇದು ಅಂತ.
ಓಕೆ,
So that was the most shocking moment for me. ನಾನು ಅಲ್ಲಿವರೆಗೂ ನೋಡೇ ಇಲ್ಲ. ಅದು ಒಂದೇ ನನಗೆ ಕಷ್ಟ ಆಗ್ತಿತ್ತು. ಅಂದರೆ ಎಲ್ಲೂ ಕೂತ್ಕೊಂಡು ಆಗ ಅಯ್ಯೋ ಇಲ್ಲಿಂದ ಬರುತ್ತಾ ಅಲ್ಲಿಂದ ಬರುತ್ತಾ ಅಂತ ಅದೇ ನೋಡ್ತಾ ಇದ್ದೆ. ಅದು ಬಿಟ್ಟರೆ ಏನಿಲ್ಲ, ಎಲ್ಲ ಸ್ಮೂತ್ಲಿ it went smoothly.
Nice.
ನಿಮ್ಮಿಂದ ಏನೂ ತೊಂದರೆ ಆಗಿಲ್ಲ,
ಏನಾಗಿಲ್ಲ ಅಲ್ಲ? ಅಲ್ಲ, ಓವರ್ ಆಲ್ ನಮಗೆ ಬೆಳಿಗ್ಗೆ 6 ಗಂಟೆಗೆ ನಾವು ಶೂಟ್ ಮಾಡಬೇಕಿತ್ತು ಕೆಲವೊಂದು ಸೀಕ್ವೆನ್ಸಸ್.
ನಮ್ಮಿಂದ ನಿಮಗೆ ಆಗಿಲ್ಲ.
ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಒಂದು ಜರ್ನಿ ಮಾಡೋದಾಗಲಿ ಅಲ್ಲಿ ನಮ್ಗೆ ಸಾಕಷ್ಟು ಕಷ್ಟ ಆಗ್ತಾ ಇತ್ತು ಕೆಲವು ಸತಿ ಕೆಲವು ಶಾರ್ಟ್ಸ್ನ ಅಚೀವ್ ಮಾಡೋದಕ್ಕೆ. ಬಟ್ ಅದೆಲ್ಲ ಟೀಸರಲ್ಲಿ ಕಾಣ್ತಾ ಇದೆಯಲ್ಲ ಆ ಡ್ರೋನ್ ಶಾಟು. ಈಗ ಬೆಳಿಗ್ಗೆ ಹೊತ್ತು ನಾನು ಅರುಣ್ ಸರ್ ಡಿಸ್ಕಸ್ ಮಾಡಬೇಕಾದ್ರೆ, ಬೆಳಿಗ್ಗೆ ಹೊತ್ತು ಈ ಹೊಳೆಯಲ್ಲಿ ಒಂದು ಫಾಗ್ ಥರ ಎದ್ದೇಳುತ್ತೆ ಹಿಂಗೆ, ಅದು ನಮ್ಗೆ ಬೆಳಿಗ್ಗೆ ಮಾತ್ರ ಸಿಗೋದು, ಸಾಕು ಅರ್ಲಿ ಮಾರ್ನಿಂಗ್ ಮಾತ್ರ. ಒಂದು 7, 7, 7:30 ಆಗ್ಬಿಟ್ರೆ ಹೊಟ್ಟೋಗುತ್ತೆ ಅದು, ಆ ಬ್ಯೂಟಿ ಸಿಗಲ್ಲ ನಮಗೆ. ಈ ಥರದ್ದೆಲ್ಲ ಒಂದಿಷ್ಟು ಅಚೀವ್ ಮಾಡಬೇಕಿತ್ತು. ಅದೆಲ್ಲ ಬಹಳ ಚಾಲೆಂಜಿಂಗ್ ಆಗಿತ್ತು, ಮಜಾ ಇತ್ತು.
ಎಸ್, ಈಗ ಅವರೊಂದು ಬ್ಯೂಟಿಫುಲ್ ಸಾಂಗ್ ಆಗುತ್ತೆ, ನಿಮ್ ಜೊತೆ ಒಂದು ಬ್ಯೂಟಿಫುಲ್ ಒಂದು ಸಾಂಗ್ ಇರುತ್ತೆ, ಪೋಸ್ಟಲ್ಲೂ ಕೂಡ ಕಾಣಿಸ್ತಾ ಇದೆ. <laughs> ಅಂಡ್ ಇದೇ ಲುಕ್ ಅಲ್ಲಿ
ಹೌದು, ಡೆಫಿನೆಟ್ಲಿ. ಅಂದರೆ ನಮ್ಮ ಪಾರ್ಟು ಕಾಲೇಜಲ್ಲಿತ್ತು ಜಾಸ್ತಿ, ಸೊ ಆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಕಾಲೇಜ್ ಲವ್ ಸ್ಟೋರಿ.
ಹೌದು, ಎಕ್ಸಾಕ್ಟ್ಲಿ. I mean, ಜಾಸ್ತಿ ರಿವೀಲ್ ಮಾಡೋಕ್ಕೆ ಹೋಗಲ್ಲ, ಬಟ್ ಹಾಂ, ಕಾಲೇಜಲ್ಲಿತ್ತು and it was a very nice experience, ಯಾಕಂದರೆ ತಿರ್ಗಾ ಕಾಲೇಜ್ ಎಕ್ಸ್ಪೀರಿಯನ್ಸ್ ಸಿಕ್ತು ನನಗೆ. ಆ್ಯಂಡ್ Yeah, that's all. <laughs> That's about it.
ಕಾಲೇಜಲ್ಲಿ ಯಾವ್ದಾರ ಲವ್ ಸ್ಟೋರಿ ಆಗಿತ್ತಾ?
Sorry?
ಕಾಲೇಜಲ್ಲಿ ಯಾವ ಥರ ಲವ್ ಸ್ಟೋರಿ ಆಗುತ್ತೆ?
Any past
Flash back.
ಓ, ನಂದ ಪರ್ಸ್ನಲ್ ಆಗಿರೋ ಲವ್ ಸ್ಟೋರಿ ಏನೂ ಆಗಿಲ್ಲ, ಯಾಕಂದರೆ ನನ್ನ ಕಾಲೇಜಿಂದ ಡ್ರಾಪ್ ಔಟ್ ಆದೆ ಆ್ಯಕ್ಟಿಂಗ್ ಮಾಡೋಕ್ಕೆ.
ಅದಕ್ಕೆ. ಸೊ ಓಕೆ, ಮೂರು ಜನ ಸ್ಟಡಿ ಮಾಡಿರ್ತೀರಾ, ಒಂದು ಸೈಕ್ ಲವ್ ಸ್ಟೋರಿ ಅಂತ ಮೂರು ಜನ ಯಾವ್ದಾರ ಒಂದು ಕೇಳಿರ್ತೀರಲ್ವಾ? ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಕಾಲೇಜ್ದಾಗಿರ್ಬೋದು, ಯಾವುದೋ ಒಂದು ನೋಡಿರ್ತೀರ, ಒಂದು ಶೇರ್ ಮಾಡ್ಕೊಳ್ಳೋದ್ರೆ ಮೂರು ಜನ.
KTM psych love story ನಾನು ಕೇಳಿರೋದು.
ಅದು ಬಿಟ್ಟು ನೀವು ಬೇರೆ ಯಾವ್ದಾರ ಒಂದು ಸೈಕ್ ಲವ್ ಸ್ಟೋರಿ ಕೇಳಿದೀನಿ ಅಂತ
ಇಲ್ಲ, ಇದೇ ಒಂಥರ ಅದ್ಭುತವಾದ ಲವ್ ಸ್ಟೋರಿ. ಈಗ ಎಲ್ಲರ ಲವ್ ಸ್ಟೋರಿನೂ ಅವ್ರವ್ರ ಪ್ರಕಾರ ಅವ್ರವ್ರ ಸೈಕೆ, ಬಟ್ ಹೊರಗಡೆ ನಿಂತು ನೋಡಿದಾಗ ಕಾಮನ್ ಥಿಂಗ್ಸೇ ಆಗಿರುತ್ತೆ ಕೆಲವು ಸತಿ. ಬಟ್ ಅಲ್ಲಿಗೆ ಹೋಗೋ ಬದಲು, ಯಾರದ್ರ ಬಗ್ಗೆ ಮಾತಾಡೋ ಬದಲು KTM cinema ಬಗ್ಗೆ.
ಕೇಳಿದ್ದು ಕೇಳಿದ್ದು ಯಾವ್ದಾರ, ಕೇಳಿದ್ದು, ಓದಿದ್ದು, ನೋಡಿದ್ದು ಸೈಕ್ love story.
ಇದಾವೆ, ಸಾಕಷ್ಟು ಇದಾವೆ. ಈಗ ಒಬ್ಬ ಆಕ್ಟರ್ ಆಗಬೇಕು ಅಂತ ಅಂದಾಗ ನಾವು ಹುಡುಕ್ತಾ ಇರ್ತೀವಿ, ಅಂದರೆ ಬೇರೆಯವ್ರ ಗಾಸಿಪ್ ಅಂತಲ್ಲ, ಏನಾದರೂ ವಿಭಿನ್ನವಾದ ಕಥೆಗಳು ನಡೆಯುತ್ತಾ ಅಥವಾ ನಡೆದ್ರೆ ನಡೆದಿರುವಂಥ ವ್ಯಕ್ತಿ ಹೇಗೆ ಅದನ್ನು ತಗೊಂಡು ಮತ್ತೆ ಲೈಫಲ್ಲಿ ಇದಾರೆ ಯೂಸ್ ಮಾಡಿ ಅದನ್ನು ಬಳಸ್ಕೊಂಡು ಬದುಕ್ತಾ ಇದ್ದಾರೆ ಅಂತ ಈ ಥರ ಸಾಕಷ್ಟು ಕಥೆಗಳು ಕೇಳಿದ್ದೀವಿ, ಇಲ್ಲ ಅಂತಲ್ಲ. ನನಗೆ ನೀವು ಈ ಟೈಮಲ್ಲಿ ನೀವು ಸೈಕ್ ಕಥೆ ಯಾವುದು ಅಂತ ಕೇಳಿದ್ರೆ ನನಗೆ KTM ಅದು.
KTMS
KTM ಒಂದು ಒಳ್ಳೆ ಅದ್ಭುತವಾದ ಸೈಕ್ ಕಥೆ, ಒಂದು psych love story and story of ಒಂದು ಹುಡುಗ, ಅವನ ಜರ್ನಿ.
okay,
ಸೊ ಅವನ ಜರ್ನಿಲಿ ಏನೆಲ್ಲ ಆಗುತ್ತೆ ಅನ್ನೋದು KTMನ ಕಥೆ.
KTM. ನೀವು ಯಾವ್ದು ಹೇಳಲ್ಲ psych love story?
I agree with 100% KTM.
KTM ನೋಡ್ಲಿ ಅಂತ. ಆ್ಯಂಡ್ KTM ನೋಡಿದಾಗ ಪ್ರೀತಿ ಹುಟ್ಟೋದು, ಪ್ರೀತಿ ನ್ಯೂಟ್ಲಾಗೋದು, ಮತ್ತೆ ಪ್ರೀತಿ ಹೋಗೋದು, ಮೂರು ಒಂದೊಂದು ಸ್ಟೇಜ್ನ ನಾನು ನೋಡಿದೆ ಟೀಸರಲ್ಲಿ. ನೋಡಿದಾಗ ಕೆಲವೊಬ್ಬರ ಲೈಫಲ್ಲಿ ಆಗುವಂಥ ಒಂದಷ್ಟು ಘಟನೆಗಳೇ, ಒಂದು ಏರಿಳಿತ, ಒಂದು ಗ್ರಾಫ್, ಒಬ್ರ ಮೇಲೆ ಕ್ರಶ್ ಆಗುತ್ತೆ, ಲವ್ ಆಗುತ್ತೆ, ಬ್ರೇಕಪ್ ಆಗುತ್ತೆ, ಈ ಮೂರು ಕೂಡ ನಡೀತಾ ಇರುತ್ತೆ. ಆ್ಯಂಡ್ ಒಬ್ಬ ಹುಡುಗ ಆಗಿ, ಸಾಮಾನ್ಯ ಹುಡುಗ ಆಗಿ, ಸೊ ಯಾವ ಥರ ಹ್ಯಾಂಡಲ್ ಮಾಡ್ಬೋದು, ಲವ್ನ ಹ್ಯಾಂಡಲ್ ಮಾಡ್ಬೋದು ಹೇಗೆ?
ಪ್ರತಿಯೊಬ್ಬರದ್ದು ಬೇರೆ ಆಗುತ್ತೆ. ಈಗ ಪ್ರತಿಯೊಬ್ಬರು ಅದನ್ನು ಹ್ಯಾಂಡಲ್ ಮಾಡೋ ರೀತಿ ಬೇರೆ ಆಗ್ತಾ ಹೋಗುತ್ತೆ. ನಾವು KTM rise in love ಅಂತ ಆ ಕೆಳಗಡೆ ಒಂದು ಇದು ಕೊಡೋದಕ್ಕೂ ಕಾರಣ ಅದೇನೆ. ನಮ್ಮ ಲೈಫಲ್ಲಿ ಆಗೋದನ್ನು ನಾವು ಅದನ್ನು ಎರಡು ಥರ ಇದೆ. ಒಂದು ಈ ರೀತಿ ಆಗೋಯ್ತು ಅಂತ ಕೊರಗೋದು ಒಂದು ಕಡೆ ಆದರೆ, ನಾನು ಈ ರೀತಿ ಆಯಿತು ಇದನ್ನು ಮೆಟ್ಟಿ ನಿಲ್ತೀನಿ ನಾನು ಅನ್ನೋದು ಇನ್ನೊಂದು ಕಡೆ ಆಗುತ್ತೆ. ಸೊ ನಾವು ಯಾವುದನ್ನು ಆಯ್ಕೆ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲಿರುತ್ತೆ ಯಾವಾಗಲೂ. ಅದೇ KTM. So ಇವನು ಯಾವುದನ್ನು ಆಯ್ಕೆ ಮಾಡಿದ್ದಾನೆ, ಹೀಗಾಗೋಯ್ತು ಅಂತ ಕೊರಗಿ ಜೀವನ ಪೂರ್ತಿ ಕೊರಗ್ತಾನೇ ಇದ್ನ, ಅಥವಾ ಹೀಗಾಯಿತು ನಾನು ಮೆಟ್ಟಿ ಅದನ್ನು ನಿಲ್ತೀನಿ, ಅದನ್ನು ಓವರ್ಕಮ್ ಮಾಡ್ತೀನಿ.
ಕೆಲವೊಂದು ವೀಕ್ ಮೈಂಡ್ ಸೆಟ್ ಇರೋ ಹುಡುಗರು, ವೀಕ್ ಮೈಂಡ್ ಸೆಟ್ ಇರೋ ಹುಡುಗರು.
ಅದೇ ಹೇಳಿದ್ದು, ಇದು ಎರಡರಲ್ಲೇ ಇರುತ್ತೆ. ಒಂದು ಹೀಗಾಗೋಯ್ತು, ಇಡೀ ಪ್ರಪಂಚ ನನ್ನ ವಿರುದ್ಧ ನಿಂತಿದೆ, ಯಾರು ನನಗೆ ಇದು ಮಾಡ್ತಾ ಇಲ್ಲ ಅನ್ನೋದು ಒಂದು ಕಡೆ ಆದರೆ, ಯಾರೇ ನನ್ನ ವಿರುದ್ಧ ನಿಂತಿದ್ರು ನಾನು ಅವರೆಲ್ಲರ ವಿರುದ್ಧ ಎದ್ದು ನಿಲ್ತೀನಿ ವಾಪಸ್ಸು ಅನ್ನೋ ಮನಸ್ಥಿತಿ ಎರಡಾಗುತ್ತೆ. ಸೊ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ.
That is what the whole film is about.
ಒಟ್ಟಲ್ಲಿ KTM ಬಿಟ್ಟು ಆಚೆ ಅಂತೂ ಬರ್ತಾ ಇಲ್ಲ. ಏನೇ ಪ್ರಯತ್ನ ಪಟ್ಟರೆ ಬೇರೆ ಕ್ವಶನ್ ಮೂಲಕ ಬಂದ್ರೆ KTM ಆಚೆ ಬಂದು.
ಪಾಪ ನಿರ್ಮಾಪಕರು ಏನೋ ಅವ್ರಿಗೆ ಆಗೋದನ್ನ ಮಾಡಿ ಇಲ್ಲಿ ಕೂರಿಸಿದ್ದಾರೆ. ನಾವು ನಮ್ಮ ಕಥೆಗಳನ್ನ ಹೇಳ್ಕೊಂಡು ಕೂತರೆ ನಿಂತ್ಕೋತಾರೆ ಆಚೆ ದೊಣ್ಣೆ ಹಿಡ್ಕೊಂಡು.
KTM only KTM ಅಂತ. ಎಸ್, ಅಂಡ್ ನಿಮಗೆ ಸೇಮ್ ಅದೇ ಕ್ವಶನ್ ಕೇಳ್ತೀನಿ. ಒಂದಷ್ಟು ಸ್ಟೇಜಸ್ ಇರುತ್ತೆ ಲವ್ ಅಲ್ಲಿ, ಸ್ಟಾರ್ಟಿಂಗ್ ನ್ಯೂಟ್ಲ್ ಆಗೋದು, ಆಮೇಲೆ ಬ್ರೇಕಪ್ ಆಗೋದು. ಸೊ ಆ ಥರ ಸ್ಟೇಜಲ್ಲಿ ವೀಕ್ ಮೈಂಡ್ ಸೆಟ್ ಹುಡುಗಿರ್ದಿರುತ್ತೆ, ಹುಡುಗರದಿರುತ್ತೆ?
I think depends on individual ಅಲ್ವಾ? ಎಲ್ಲ ಹುಡುಗಿರು ಸೇಮ್ ಇರಲ್ಲ, ಎಲ್ಲ ಹುಡುಗರು ಸೇಮ್ ಇರಲ್ಲ. I think ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲಿ one person falls in love more than the other. So ಯಾರು ಜಾಸ್ತಿ ಪ್ರೀತಿ ಮಾಡ್ತಾರೆ, ಬಹುಶಃ ಅವ್ರಿಗೆ ಅದರಿಂದ ಆಚೆ ಬರೋದು ಕಷ್ಟ ಆಗಿರ್ಬೋದು. But I think with time ಬೇರೆ ಆಪ್ಷನೇ ಇಲ್ಲ ಅಂದಾಗ ಹೀಲ್ ಮಾಡಲೇಬೇಕು, ಲೈಫ್ ಮುಂದೆ ಹೋಗ್ಬೇಕಲ್ವಾ? So that is the only option.
So ಹುಡುಗಿರು ತುಂಬಾ ಬೇಗ ಆಚೆ ಬಂದ್ಬಿಡ್ತಾರೆ.
ಹಂಗೇನಿಲ್ಲ, <laughs> ಯಾಕೆ ಹೇಳ್ತಾರೆ? No, I don't think.
ಅದು ನಮಗೆ ನಾವೇ ಮಾಡ್ಕೋತಾ ಇರೋ ಸ್ಟೇಟ್ಮೆಂಟ್ಸ್ಗಳದು,
It's not nothing like that.
ಹಂಗೆ ಜನರಲೈಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಅದೇ.
ಹಾಂ,
ಹೋಟೆಲ್ ಇದ್ದೇ ಇರುತ್ತೆ ಅವರು.
ಎಲ್ಲರಿಗೂ ಅವ್ರವ್ರ ಪೇಯ್ನ್ ಇದ್ದೇ ಇರುತ್ತೆ. ಅದೇ ಅವ್ರು ಹೇಳ್ದಾಗೆ ಯಾರು ಹೆಚ್ಚು ಪ್ರೀತಿಸ್ತಾರೆ, ಹೊರಗೆ ಬರೋದಕ್ಕೆ ಕೆಲವ್ರಿಗೆ ಹೆಚ್ಚು ಸಮಯ ಆಗ್ಬೋದು, ಕೆಲವ್ರಿಗೆ ಕಮ್ಮಿ ಸಮಯ ಆಗ್ಬೋದು.
Depends on person.
ಆ್ಯಂಡ್ ಹೊರಗೆ ಬರಬೇಕು ಅಂತಲೂ ಇಲ್ಲ. ನನ್ನ ಕೇಳೋ ಹಾಗಿದ್ರೆ ಅದರಿಂದ ಹೊರಗೆ ಬರ್ಬೇಕನ್ನೋದು ಇಲ್ಲ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ತುಂಬ ಸಾಧಿಸ್ಬೋದು.
ಬಟ್ ಎಲ್ಲ ಒಂದ್ ಕಡೆ ಕೊರಿತಾ ಇರುತ್ತಲ್ಲ, ಅಯ್ಯೋ
ಕೊರಿಬೇಕು, ಮನುಷ್ಯನಿಗೆ ಏನೋ ಒಂದು ಹಿಂದೆ ಇರಬೇಕು. ಅದು ಪ್ರೀತಿನೇ ಅಂತಲ್ಲ, ಏನು ಬೇಕು ಯಾವುದೇ ರೂಪದಲ್ಲಾದರೂ ಆಗಿರ್ಬೋದು, ಬಡತನ ಆಗಿರ್ಬೋದು ಅಥವಾ ಹಸಿವಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಳಗಡೆ ಕೊರಿತಾ ಇರಬೇಕು. ಅದು ಕೊರಿತಾ ಇದ್ದಾಗೆ ಆ ಬೆಂಕಿ ಒಳಗೆ ಉರಿತಾ ಇರುತ್ತೆ. ಆ ಬೆಂಕಿ ಉರಿದಾಗಲೇ ಹೊರಗಡೆ ಏನಾದ್ರು ದೊಡ್ಡದಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಬೆಂಕಿ, we should keep that fire alive inside.
ಆ ಫೈರ್ ಇದೆ, ಆ ಫೈರ್ ಬಿದ್ರೆ ರಾಕೆಟ್ ತರ ಜಿಂಗ್ ಇತ್ತು ಹೋಗೋದು ಅಂತ. ಸೇಮ್ ಕ್ವಶನ್ ನಿಮಗೆ ಕೇಳ್ತೀನಿ, ಈಗ ಆದ್ರೂ ಸ್ವಲ್ಪ ಜಾಸ್ತಿ ಮಾತಾಡ್ಲಿ ಅಂತ.
ಒಂಚೂರು ಶೈ ಆಗಿರ್ತೀನಿ ಇಂಟರ್ವ್ಯೂಸಲ್ಲಿ ಅದಕ್ಕೆ.
ಈ ವಾರ್ಮ್ ಅಪ್ ಮಾಡ್ತಾ ಇದ್ದಾರೆ.
But <laughs> exactly, but like she said, individual ಮೇಲೆ ಜಾಸ್ತಿ ಮ್ಯಾಟರ್ ಆಗುತ್ತೆ. ಅಂದರೆ everyone deals with the situations differently ಅಲ್ವಾ? ಒಂದು ಥರನೇ ಡೀಲ್ ಮಾಡಬೇಕು ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಆ್ಯಂಡ್ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ, ಸಾರಿ, ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. So and it also depends on how they been raised. So yeah. <laughs>
And KTM ಒಂದು ಫೆಬ್ರವರಿ ಮಂತ್ ಅಂತ ಅಂದ್ರೆ ಲವರ್ಸ್ಗೆನೆ ಒಂದು ಹೇಳ್ ಮಾಡಿಸಿದಂತ ಒಂದು ತಿಂಗಳಂತ ಹೇಳ್ಬೋದು. ಸೊ ಆ ಟೈಮಲ್ಲೇ ಬರ್ತಾ ಇದ್ದೀರಾ, ಆ ಒಂದು ದಿನದ ಅಕ್ಕಪಕ್ಕದಲ್ಲಿ ಬರ್ತಾ ಇದ್ದೀರಾ. ಸೊ ಹೆಂಗ್ ಅನಿಸ್ತಾ ಇದೆ KTM? So propose ಮಾಡಿ ಸಿನಿಮಾ ಕರ್ಕೊಂಡು ಹೋಗ್ಬೋದಾ, ಇಲ್ಲ ಪ್ರಪೋಸ್ ಒಪ್ಕೊಳ್ದೇ ಇರೋರು ಸಿನಿಮಾಗೆ ಹೋಗ್ಬೋದಾ ಅಂತ?
ಎಲ್ಲರೂ ಹೋಗ್ಬೋದು. ಪ್ರಪೋಸ್ ಮಾಡಿ ಲವ್ವಲ್ಲಿ ಇರೋರು ಸಿನಿಮಾಗೆ ಹೋಗ್ಬೋದು, ಪ್ರಪೋಸ್ ಮಾಡಿ ಒಪ್ಕೊಳ್ಳದೆ ಇರೋರು ಸಿನಿಮಾಗೆ ಹೋಗ್ಬೋದು, ಪ್ರಪೋಸ್ ಲವ್ ಆಗಿ ಬ್ರೇಕಪ್ ಆಗಿರೋರು ಸಿನಿಮಾಗೆ ಹೋಗ್ಬೋದು. ಅಥವಾ ಈಗ ಪ್ಯಾಚಪ್ ಅಂತ ಏನೋ ಒಂದು ಕೇಳ್ಪಟ್ಟೆ ಮೊನ್ನೆಯಿಂದ, ಅದೊಂದು ಪೀರಿಯಡ್ ಅಂತೆ ಅದು ಇವಾಗ. ಸೊ ಅಂಥವ್ರು ಹೋಗ್ಬೋದು. ಎಲ್ಲರೂ ನೋಡುವಂಥ ಸಿನಿಮಾ.
ಅಂದರೆ ಇದು ಲವರ್ಸು ನೋಡ್ಬೋದು, ಅದ್ರ ಜೊತೆಗೆ ಫ್ಯಾಮಿಲಿನೂ ನೋಡ್ಬೋದು. It's not that ಬರೀ ಲವರ್ಸೇ ನೋಡುವಂಥ ಸಿನಿಮಾ ಅಂತಲ್ಲ, ಎಲ್ಲರೂ ನೋಡುವಂಥ ಸಿನಿಮಾ. ಆ್ಯಂಡ್ ಭಾಳ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಮೆಸೇಜ್ ಹೇಳ್ತೀವಿ, ಇನ್ನೊಂದು ಹೇಳ್ತೀವಿ, ಅದಲ್ಲ. ನಿಮಗೆ ಒಂದು 2.5 ಗಂಟೆ ಎಲ್ಲವನ್ನು ಮರೆಸಿ ಕೂರಿಸುತ್ತೆ ಥಿಯೇಟ್ರಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ನೀವು ಪಾತ್ರಗಳ ಜೊತೆಗೆ ಟ್ರಾವೆಲ್ ಮಾಡ್ತೀರಾ. ಈ ಪಾತ್ರಗಳೆಲ್ಲವೂ ಹೇಗಿದೆ ಅಂತಂದರೆ ಲಾರ್ಜರ್ ದೆನ್ ಲೈಫ್ ಪಾತ್ರಗಳು ಯಾವುದೂ ಇಲ್ಲ. ಎಲ್ಲ ನಿಮ್ಮ ಅಕ್ಕಪಕ್ಕ ಮನೆ ಕತೆಗಳು ಅಥವಾ ನೀವು ಕಾಲೇಜಲ್ಲಿ ಎಲ್ಲೋ ಕೇಳಿರೋ ಕತೆಗಳು ಆ್ಯಂಡ್ ಆ ಥರದ ಪಾತ್ರಗಳು, ಅದೇ ಪಾತ್ರಗಳು ನೀವು ಪ್ರತಿಯೊಂದು ಸಿಚುಯೇಷನಲ್ಲೂ ಕನೆಕ್ಟ್ ಆಗ್ತೀರಾ. ಐದರ್ ಯಂಗ್ ರೋಲ್ ಇದಕ್ಕೆ ಕನೆಕ್ಟ್ ಆಗ್ಬೋದು, ಅಥವಾ present college love story connect ಆಗ್ಬೋದು, ಅಥವಾ ಎಲ್ಲ ಬೇರೆ ಬೇರೆ ಸನ್ನಿವೇಶಗಳಿಗೂ ನೀವು ಅದನ್ನು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಆ ಥರದೊಂದು ಸಿನಿಮಾ KTM.
And ನೋಡಿದೆ ಟೀಸರ್ ಲಾಸ್ಟಲ್ಲಿ ನೋಡ್ಬೇಕಾದ್ರೆ ಕಾಮಿಡಿ ಸಂತೋಷ್ ಅವ್ರು ಲಾಸ್ಟಿಗೆ ಒಂದು ಡೈಲಾಗ್ ಹೊಡಿತಾರೆ. ಈ ಮೋಸ್ಟ್ಲಿ ಪೋಸ್ಟರ್ ಈ ಥರ ಇದ್ದಾಗಲೇ ಅಂತ ಅನ್ಸುತ್ತೆ.
ಎಲ್ಲ ಥರ ಪೋಸ್ಟರ್ ಹಾಕ್ಬಿಟ್ಟಿದಾರಲ್ಲ, ನಾನು ನೋಡಲಿ. ನೈಸ್.
ಈ ಲುಕ್ ಲಾಸ್ಟಿಗೆ ಒಂದು ಡೈಲಾಗ್ ಹೊಡಿತಾರೆ, ಹಿಂಗೆ ಏನು ಲವ್ ಅಂತ.
ಹ್ಞೂ
ತುಂಬಾ ಚೆನ್ನಾಗಿತ್ತು. ಅಂಡ್ ಇನ್ನೊಂದು ನೋಟಿಸ್ ಮಾಡಿದ್ದೆ ಮೂರು ಜನದಲ್ಲಿ ಏನು ಅಂತ ಅಂದ್ರೆ, ಸೊ ನಿಮ್ಮ ಸಿನಿಮಾಗಳು ಬಂದಿದೆ, ಆಸ್ ಎ ಡೆಬ್ಯೂ ಆಗಿ ಇದು ನಿಮಗೆ ಫಸ್ಟ್, ಇವರಿಗೆ ಸೆಕೆಂಡು, ಥರ್ಡ್, 1 2 3.
ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಅವ್ರ ಜೊತೆ ಕೂತಿದ್ದೀನಿ.
ಡೆಬ್ಯೂ ಆಸ್ ಫಸ್ಟ್ ಅಂದ್ರೆ
ಹೀರೋ.
ಇದು KTM ಇವ್ರಿಗೆ ಡೆಬ್ಯೂ ಸಿನಿಮಾ ಕನ್ನಡ, ಅದೇ
as A hero ಕನ್ನಡದಲ್ಲಿ ಅದು ಮೆನ್ಷನ್, ಕನ್ನಡದಲ್ಲಿ ಅಂತ ಮೆನ್ಷನ್.
ಕನ್ನಡದಲ್ಲಿ ಡೆಬ್ಯೂ ಆಗಿ ಹೀರೋ. ಯಾ,
ಅದಕ್ಕೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ
ತೆಲುಗುಲಾಗಿತ್ತು. ಹಾಂ, ತೆಲುಗುಲಾಗಿದೆ, ಕನ್ನಡದಲ್ಲಿ
ಹಾಗೆ.
ಕನ್ನಡದಲ್ಲಿ.
ಡೆಬ್ಯೂ ಆಗಿ ಹೀರೋ ಆಗಿ.
ಸೂಪರ್. ಅಂಡ್ ಫೈನಲಿ ನಿಮ್ಮ
ನೀವು ದಿಯಾಲ್ ನನ್ನ ಹೀರೋ ಅಂತ ಕನ್ಸಿಡರ್ ಮಾಡಲ್ಲ ಅಂದರೆ ಸೊ ಯಾ,
ನೀವೇ ಹೇಳಿದ್ದು ನಿಮ್ಮಿಬ್ರು ಕಾನ್ವರ್ಸೇಷನ್, ಅದಕ್ಕೆ ನಾನು ಹಿಂಗ್ ಬಂದೆ.
ಸುಮ್ಮನೆ ಇರಲಿ, ಪರವಾಗಿಲ್ಲ.
ಅಂಡ್ ನಿಮ್ಮ ಫ್ಯಾನ್ಸ್ಗಳು ಕೂಡ
ಎಲ್ಲವೂ ಡೆಬ್ಯೂನೇ ಆ್ಯಕ್ಚುಲಿ. ಪ್ರತಿ ಸಿನಿಮಾಗೂ ಕಲಿತಾನೆ ಇರ್ತೀವಿ, ಹೊಸತೇನೋ ಕಲಿತಾ ಇರ್ತೀವಿ. ಸೊ ಯಾ, ಹೇಳಿ ಏನೇ ಹೊಸ ಸಿನಿಮಾ ಅನ್ಕೊಂಡೆ ಶುರು ಮಾಡ್ಬೇಕು, ಡೆಬ್ಯೂ ಅನ್ಕೊಂಡು ಶುರು ಮಾಡ್ಬೇಕು.
ಪ್ರತಿ ಸಿನಿಮಾ ಹೊಸ ಸಿನಿಮಾ ಅನ್ಕೊಂಡೇ ಶುರು ಮಾಡುತ್ತೆ
ಹಾಂ, ಬಟ್ ಡೆಬ್ಯೂ ಥರ ಆಗಬಾರ್ದು ಅಷ್ಟೇ <laughs> ರಿಲೀಸ್ ಮಾಡುವಾಗ.
ಅದೇ ಫ್ಯಾನ್ಸ್ಗಳು. ಎಸ್, ಅಂಡ್ ದೀಕ್ಷಿತ್ಗೆ ಏನಂತೆ ಒಂದು ಫ್ಯಾನ್ ಬೇಸ್ ಇದೆ.
ಯಾ,
ನಾನು ನೋಡ್ದಂಗೆ ದೀಕ್ಷಿತ್ ಸಿನಿಮಾ ಅಂತ ಏನೋ ಒಂದು ಇರುತ್ತೆ ಅನ್ನೋದು ಕೂಡ ಒಂದಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಫ್ಯಾನ್ಸ್ಗಳಿಗೆ ಫೈನಲ್ ಆಗಿ ಹಿಂಗ್ ಇನ್ವಿಟೇಷನ್ ಕೊಡ್ತೀರಾ? 16th ರಿಲೀಸ್ಗೆ ರೆಡಿ ಇದೆ.
ಚಿತ್ರಮಂದಿರಕ್ಕೆ ನೀವು ಬಂದರೆ ಸಿನಿಮಾ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಬಟ್ ಚಿತ್ರಮಂದಿರಕ್ಕೆ ಬರೋದು, ಅಲ್ಲಿವರೆಗೂ ಬರೋದು ನಿಮ್ಮ ಕೈಯಲ್ಲಿದೆ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ನೋಡಿ. ಎಲ್ಲ ಸಿನಿಮಾದವರು ಭಾಳ ಕಷ್ಟಪಟ್ಟೆ ಸಿನಿಮಾ ಮಾಡೋದು, ಅಂದರೆ ಜನರು ಮೆಚ್ಚಬೇಕು ಅಂತಲೇ ಸಿನಿಮಾ ಮಾಡೋದು. ನಾವು ಅದೇ ನಿಟ್ಟಿನಲ್ಲೇ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ತುಂಬ ಆನೆಸ್ಟಾಗಿ ಒಂದು ಕಥೆನ ಹೇಳಿದ್ದೀವಿ. ಯಾವುದೇ ಥರದ ಇದಿದ್ರೆ ವರ್ಕ್ ಆಗುತ್ತೆ, ಇದಿದ್ರೆ ವರ್ಕ್ ಆಗುತ್ತೆ ಅಂತ ಆ ಫಾರ್ಮುಲಾಸ್ಗೆ ಹೋಗದೆ ಕಥೆಗೆ ಏನು ಬೇಕೋ ಅದನ್ನು ಇಟ್ಕೊಂಡು ತುಂಬ ಆನೆಸ್ಟಾಗಿ ಕತೆ ಹೇಳಿದ್ದೀವಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಡೆಫಿನೆಟ್ಲಿ I promise. But ಥಿಯೇಟ್ರಿಗೆ ಬನ್ನಿ, OTTಲಿ ಕಾಯಬೇಡಿ. ಯಾಕಂದರೆ ಇವತ್ತಿನ ದಿನ ನಾನು ಇನ್ನೊಂದು ಪಾಯಿಂಟ್ ಹೇಳಲೇಬೇಕು. ನಮ್ಮ ನಿರ್ದೇಶಕರೇ ನಿರ್ಮಾಪಕರೇ ಸಿನಿಮಾಗೆ. ಒಬ್ಬರು ನಿರ್ದೇಶಕರೇ ನಿರ್ಮಾಪಕರಾಗಿದ್ದಾಗ ಇವಾಗ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಅದರಲ್ಲಿ ಒಂದು ಪಾರ್ಟ್ ಆಫ್ the ಮನಿನ ಸಿನಿಮಾಗೆ ಹಾಕೋದು ಒಂದು ಕಡೆ ಆದರೆ, ತಮ್ಮಲ್ಲಿರೋದನ್ನೆಲ್ಲ ಒಂದು ಸಿನಿಮಾಗೆ ಹಾಕೋದು ಇನ್ನೊಂದು ರೀತಿ. ಅಲ್ಲಿ ಪ್ಯಾಷನ್ ಅನ್ನೋ ಪದ ನಾವು ಬಳಸ್ಬೋದು ಅಂತ ಅನ್ಸುತ್ತೆ ನನಗೆ. ಸೊ ಅಷ್ಟು ರಿಸ್ಕ್ ತೊಗೊಂಡಿದ್ದಾರೆ ಈ ಸಿನಿಮಾ ಮೇಲೆ. ಆ್ಯಂಡ್ ನಾವೆಲ್ಲರೂ ಅಷ್ಟೇ, 3 ವರ್ಷ ಕಲಾವಿದರು ಟೈಮ್ ಕೊಟ್ಟು ಸಿನಿಮಾ ಮಾಡೋದು ಭಾಳ ಕಷ್ಟ. ಯಾಕಂದರೆ ಫಿನಾನ್ಷಿಯಲ್ ವೈಸ್ ಆಗಿರ್ಬೋದು, ಎಲ್ಲೆಲ್ಲೆಲ್ಲೋ ಹೋಗ್ತಾ ಇರ್ತೀವಿ, ಎಲ್ಲೆಲ್ಲೆಲ್ಲೋ ಇರ್ತೀವಿ. ಬಟ್ ಒಂದು ಸಿನಿಮಾಗೋಸ್ಕರ ನಾವೆಲ್ಲರೂ ಒಟ್ಟಿಗೆ ವಾಪಸ್ ಬರ್ತಾ ಇದ್ವಿ. ಅದು ಸಿನಿಮಾ ಮೇಲೆ, ಆ ಕಥೆ ಮೇಲೆ ಇದ್ದಂಥ ಪ್ರೀತಿ ಕಾರಣ ಅದಕ್ಕೆ. ಆ್ಯಂಡ್ ಇಷ್ಟೆಲ್ಲ ಏನು ಈ ವೇರಿಯೇಷನ್ಸು ಇದೆಲ್ಲ ಒನ್ಸ್ ಅಗೇನ್ ಕಥೆಯಿಂದ. ಕಥೆ ಇಷ್ಟ ಆಗಿದ್ದಕ್ಕೆ ಇದೆಲ್ಲ ಮಾಡೋದಕ್ಕೆ ಒಪ್ಕೋತೀವಿ ಹೊರತು ಕಥೆ ಎಲ್ಲ ಇದಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ಯಾಕೆ ಮಾಡಬೇಕು ಅಂತಿರುತ್ತೆ. ಆ್ಯಂಡ್ ನನಗೆ ಯಾವಾಗಲೂ ವೈಯಕ್ತಿಕವಾಗಿ ಆಡಿಯನ್ಸ್ ಥಿಯೇಟ್ರಿಗೆ ಬಂದು ಕೂತಾಗ ಅವ್ರು ಕೊಡುವ ದುಡ್ಡಿಗೆ ನ್ಯಾಯ ಸಲ್ಲಿಸಬೇಕು, ಅವ್ರಿಗೊಂದು ಎಂಟರ್ಟೈನ್ ಮಾಡಬೇಕು, ಅದ್ರ ಜೊತೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ನಮಗೆ, ಆ ರೆಸ್ಪಾನ್ಸಿಬಲ್ ಆಗಿ ಕತೆ ಹೇಳಬೇಕು. ಅದೆಲ್ಲವೂ ಈ ಸಿನಿಮಾದಲ್ಲಿದೆ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಹಾಡುಗಳೇ ಇನ್ವಿಟೇಷನ್, ಹಾಡುಗಳು ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ. ಸೋಜಿಗ ಆಗಿರ್ಬೋದು, ಅಯ್ಯಯ್ಯೋ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇನ್ನೊಂದು 3 ಸಾಂಗ್ ರಿಲೀಸ್ ಆಗುತ್ತೆ. ಸೊ ಎಲ್ಲವೂ ನಿಮ್ಗೆ ಇಷ್ಟ ಆಗುತ್ತೆ ಹಾಡುಗಳು. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರನ್ನು ಮತ್ತು ಕುಟುಂಬದವ್ರನ್ನು ಕರೆತನ್ನಿ. ಯಾಕಂದರೆ ಈ ಥರದ ಸಿನಿಮಾ ಗೆಲ್ಲೋದು ಬಹಳ ಮುಖ್ಯ. ನಾನು ಮಾಡಿದ್ದೀನಿ ಅನ್ನೋ ಒಂದೇ ಕಾರಣ ಅಂತಲ್ಲ. ಈ ಥರ ನಿರ್ದೇಶಕರು ನಿರ್ಮಾಪಕರು ಗೆದ್ದಾಗ, ಈ ಸಿನಿಮಾ ಆಗಿರ್ಬೋದು, ನನ್ನ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಿರೋ ಸಿನಿಮಾ ಆಗಿರ್ಬೋದು, ಎರಡೂ ಸಿನಿಮಾಗೆ ಆಲ್ಮೋಸ್ಟು ನಿರ್ಮಾಪಕರು ಬಂದು ತಮ್ಮಲ್ಲಿರೋ ಎಲ್ಲದನ್ನೂ ಇದಕ್ಕೆ ದಾರೆ ಎರೆದು ಮಾಡಿದಂಥ ಸಿನಿಮಾ. ಸೊ ಈ ಥರ ನಿರ್ಮಾಪಕರು ನಿರ್ದೇಶಕರು ಗೆಲ್ಲಬೇಕು. ಈ ಥರ ನಿರ್ಮಾಪಕರು ನಿರ್ದೇಶಕರು ಗೆದ್ದಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಇನ್ನೂ ಎಕ್ಸ್ಪರಿಮೆಂಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಆಮೇಲೆ ಈ ಸಿನಿಮಾನ ಆಚೆ ನಿಂತು ಇಂಡಸ್ಟ್ರಿಯವ್ರು ನೋಡ್ತಾ ಇದ್ದಾರೆ, ಸಾಕಷ್ಟು ಯಂಗ್ ಡೈರೆಕ್ಟರ್ಸು, ಯಂಗ್ ಆ್ಯಕ್ಟರ್ಸ್ ನೋಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ಸಿನಿಮಾ ವರ್ಕ್ ಆಗಲಿಲ್ಲ ಅಂತಂದರೆ ನಿರ್ದೇಶಕರೆಲ್ಲ ಮತ್ತೆ ಸ್ಟಾರ್ಗಳ ಮೊರೆಗೆ ಹೋಗ್ತಾರೆ. ಹೊಸ ಕಲಾವಿದ್ರಿಗೆ ಮತ್ತೆ ಅವಕಾಶಗಳು ಸಿಗೋದಿಲ್ಲ, ಯಾಕಂದರೆ ಮಾರ್ಕೆಟಿಂಗ್ ಆ ನಿಟ್ಟಿನಲ್ಲಿ ಮತ್ತೆ ಅವಕಾಶಗಳು ಸಿಗೋಲ್ಲ. ಅದೇ ಈ ಸಿನಿಮಾ ಒಂದು ಮಟ್ಟಕ್ಕೆ ಗೆದ್ದು ಮಾಡ್ಬೋದು ಅಂತ ಪ್ರೂವ್ ಮಾಡ್ತು ಅಂದರೆ ಮತ್ತೆ ನಿರ್ದೇಶಕರೆಲ್ಲ ಹೊಸ ಕಲಾವಿದರು ಮೊರೆಗೆ ಹೋಗ್ತಾರೆ. ಸೊ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಗಳಾಗುತ್ತೆ. ಆ ನಿಟ್ಟಿನಲ್ಲಿ ಈ ಸಿನಿಮಾ ಚೆನ್ನಾಗಾಗಬೇಕು ಅಂತ ನನಗೆ ಬಹಳ ಇದೆ. ಸೊ ಅದು ಆಗೋದು ಆಡಿಯನ್ಸ್ ಕೈಯಿಂದ ಮಾತ್ರ. ಆಡಿಯನ್ಸ್ ಥಿಯೇಟರ್ ಬಂದರೆ ಮಾತ್ರ ಚಿತ್ರ ಗೆಲ್ಲೋದಕ್ಕೆ ಸಾಧ್ಯ. So please do come and watch us on theatre.
Super, super, thank you. ತುಂಬ ಒಳ್ಳೆ ದೊಡ್ಡ ಕರೆಕ್ಟ್ ಆಗಿರೋ ಸೂಪರ್ ಆಗಿರೋ ಇನ್ವಿಟೇಷನ್ ಇದು.
Thank you,
Yes, thank you. And ಇಷ್ಟೊತ್ತು ಮಾತಾಡೋದಕ್ಕೆ, ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಇಷ್ಟೊತ್ತು ಮಾತಾಡಿದ್ರಿ KTM ಬಗ್ಗೆ. KTM ಒಳ್ಳೆ ಸ್ಟಾರ್ಟ್ ಆಗಿ ಝುಯಿಂಗ್ ಅಂತ ಹೋಗ್ಲಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you so much.
thank you, thank
Thank you,
Thank you, thank you so much.
you, thank you.
thank you. Yes, ನೋಡಿದ್ರಲ್ಲ KTM love story ಇದೇ 16th ಅಂದರೆ ಫೆಬ್ರವರಿ 16th cinema ರಿಲೀಸ್ಗೆ ರೆಡಿ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಿಗೆ ಹೋಗಿ, PVR ಹೋಗಿ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.